ಎಲ್ಲರಿಗೂ ನಮಸ್ಕಾರ. ಹಿಸ್ಟ್ರಿ ಇನ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಗಿತೋರ್ನ್ ನೆದರ್ಲ್ಯಾಂಡ್ನಲ್ಲಿ ರಸ್ತೆಗಳಿಲ್ಲದ ಈ ಗ್ರಾಮದ ಬಗ್ಗೆ ನಾವು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಗಿತೋರ್ನ್ ಈ ಗ್ರಾಮವು ಅತ್ಯಂತ ಜನಪ್ರಿಯ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ ಮತ್ತು ಇದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಿನ ಎಳೆತವನ್ನು ಗಳಿಸುತ್ತಿದೆ. ಸ್ಥಳೀಯವಾಗಿ ವೆನಿಸ್ ಆಫ್ the north ಎಂದು ಕರೆಯಲ್ಪಡುವ ಈ ಗ್ರಾಮವು ಡಚ್ ಪ್ರಾಂತ್ಯದ ಓವೆರಿಸೆಲ್ನಲ್ಲಿ ಮೂರು ಸಾವಿರಕ್ಕಿಂತ ಕಡಿಮೆ ಜನರಿಗೆ ನೆಲೆಯಾಗಿದೆ. ಈ ಗ್ರಾಮವು ಸಂಪೂರ್ಣವಾಗಿ ಕಾರು ಮುಕ್ತವಾಗಿದೆ ಮತ್ತು ನಾಲ್ಕು ಮೈಲಿಗಳಷ್ಟು ಕಾಲುವೆಗಳಿಂದ ಕೂಡಿದೆ. ಸುಂದರವಾದ ಭೂದೃಶ್ಯ, ಸರೋವರಗಳು, ಹೂವಿನ ಪ್ರದರ್ಶನಗಳು ಮತ್ತು ಮರದ ಸೇತುವೆಗಳಿಗೆ ಹೆಸರುವಾಸಿಯಾಗಿದೆ. ಇಲ್ಲಿ ವಾಸಿಸುವ ಜನರು ಸಾಮಾನ್ಯವಾಗಿ ಪಂಟರ್, ಕ್ಯಾನೋ, ಕಯಾಕ್ ಅಥವಾ ಪಿಸುಮಾತು ದೋಣಿಯ ಮೂಲಕ ಪ್ರಯಾಣಿಸುತ್ತಾರೆ. ಇದಲ್ಲದೆ, ಹಳ್ಳಿಯ ಹಳ್ಳಿಗಾಡಿನ ಸೊಬಗನ್ನು ಅನ್ವೇಷಿಸಲು ಜನರು ಸೈಕಲ್ನಲ್ಲಿ ಸಹ ಸವಾರಿ ಮಾಡುತ್ತಾರೆ. ಹೆಚ್ಚಿನ ಋತುವಿನಲ್ಲಿ ಉಚಿತ ದೋಣಿ ಸೌಲಭ್ಯಗಳನ್ನು ಪಡೆಯುವುದು ಕಷ್ಟ. ಈ ಹಳ್ಳಿಯ ನಿವಾಸಿಗಳು ಖಾಸಗಿ ದ್ವೀಪಗಳಲ್ಲಿ ವಾಸಿಸುತ್ತಿದ್ದಾರೆ ಮತ್ತು ವೆನಿಸ್ನಲ್ಲಿರುವ ಸಂಪರ್ಕಿತ ಮರದ ಕಮಾನು ಸೇತುವೆಗಳಂತೆಯೇ ದೋಣಿ ಅಥವಾ ಪಾದದ ಮೇಲೆ ನೀರಿನಲ್ಲಿ ಸವಾರಿ ಮಾಡಬಹುದು. ಕಾಲುವೆ ಬದಿಯ ಮನೆಗಳು, ತಿನಿಸುಗಳು, ಹೋಟೆಲ್ಗಳು ಮತ್ತು ವಸ್ತು ಸಂಗ್ರಹಾಲಯಗಳನ್ನು ಸಂಪರ್ಕಿಸುವ ಐವತ್ತೈದು ಮೈಲಿಗಳಿಗಿಂತ ಹೆಚ್ಚು ಕ್ಯಾನೋ ಟ್ರೇಲ್ಗಳನ್ನು ಹೊಂದಿರುವ ಈ ಗ್ರಾಮವು ಹದಿನೆಂಟನೇ ಶತಮಾನದಷ್ಟು ಹಳೆಯದಾದ ಹುಲ್ಲಿನ ಚಾವಣಿಗಳನ್ನು ಹೊಂದಿದೆ. ಹಳೆಯ ಶಾಲಾ ವಾಸ್ತುಶಿಲ್ಪವನ್ನು ಹೊಂದಿದೆ. ಕಲಿಯದವರಿಗೆ ಆಮ್ಸ್ಟರ್ಡ್ಯಾಮ್ನ ಮಧ್ಯಭಾಗದಿಂದ ಸುಮಾರು ಒಂದೂವರೆ ಗಂಟೆಗಳ ಕಾಲ ಪ್ರಯಾಣಿಸಿದ ನಂತರ ನೀವು ಈ ಸುಂದರವಾದ ಹಳ್ಳಿಯನ್ನು ತಲುಪುತ್ತೀರಿ. ನೀವು ಶಾಂತವಾಗಿ ಸಮಯ ಕಳೆಯಲು ಇಷ್ಟಪಡುವವರಾಗಿದ್ದರೆ ನೀವು ಈ ಸ್ಥಳಕ್ಕೆ ಭೇಟಿ ನೀಡಬೇಕು. ಪ್ರಕೃತಿಯ ನಡುವೆ ನೆಲೆಗೊಂಡಿರುವ ನೀವು ನಿಮ್ಮೊಂದಿಗೆ ಸ್ವಲ್ಪ ಗುಣಮಟ್ಟದ ಸಮಯವನ್ನು ಕಳೆಯಬಹುದು. ಕಾಲ್ನಡಿಗೆಯಲ್ಲಿ ಪಟ್ಟಣವನ್ನು ಅನ್ವೇಷಿಸುವುದರಿಂದ ಹಿಡಿದು ಸಾಕಷ್ಟು ವಸ್ತುಸಂಗ್ರಹಾಲಯಗಳು ಮತ್ತು ಚರ್ಚುಗಳನ್ನು ವೀಕ್ಷಿಸುವವರೆಗೆ ಗೀತೋರ್ನ್ ಅತ್ಯುತ್ತಮ ಪ್ರವಾಸಿ ತಾಣಗಳಲ್ಲಿ ಒಂದಾಗಿದೆ. ವಸ್ತುಸಂಗ್ರಹಾಲಯದ ತವರು ಗೀತೋರ್ನ್, ಶತಮಾನಗಳ ಹಿಂದೆ ವಿಶಿಷ್ಟವಾದ ತೋಟದ ಮನೆ ಹೇಗಿತ್ತು ಎಂಬುದನ್ನು ನೀವು ವೀಕ್ಷಿಸುವಂತೆ ಮಾಡುತ್ತದೆ. ರಸ್ತೆಗಳಿಲ್ಲದ ಹಳ್ಳಿಗೆ ಭೇಟಿ ನೀಡಲು ನೀವು ಆಸಕ್ತಿ ಹೊಂದಿದ್ದೀರಾ? ಇದು ನಿಜವಾಗಲೂ ತುಂಬಾ ಅಲಂಕಾರವೆಂದು ತೋರಿಸುತ್ತದೆ. ನೀವು ಹೊರಗೆ ಇರುವುದನ್ನು ಆನಂದಿಸುತ್ತದೆ ಮತ್ತು ನಗರದ ಜೀವನದ ಜಂಜಾಟದಿಂದ ದೂರವಿರಲು ಬಯಸಿದರೆ ಇದು ನಿಮಗಾಗಿ ಸ್ಥಳವಾಗಿದೆ. ನಿಮಗೆ ತೊಂದರೆ ಕೊಡಲು ಏನೂ ಇಲ್ಲ. ಹಾಗಾದರೆ ನೀವು ಯಾವುದಕ್ಕಾಗಿ ಕಾಯುತ್ತಿದ್ದೀರಿ? ಮುಂದುವರಿಯಿರಿ ಮತ್ತು ಗೀತೋರ್ನ್ಗೆ ಪ್ರವಾಸವನ್ನು ಯೋಚಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.